Bagalkote ಯಲ್ಲಿ ಬ್ಯಾಂಕ್ ಕಳ್ಳತನಕ್ಕೆ ವಿಫಲ ಯತ್ನ ನಡೆದಿದೆ. ನೋಡಿ, ಬ್ಯಾಂಕ್ ದರೋಡೆಗೆ ಮುಂದಾಗಿದ್ರು. Bagalkote ಯಲ್ಲಿ ಆಗಿರುವಂತಹ ಘಟನೆ ಇದು. ಗ್ಯಾಸ್ ಕಟರ್ ಬಳಸಿ ಗ್ರಾಮೀಣ ಬ್ಯಾಂಕ್ನಲ್ಲಿ ದರೋಡೆಗೆ ಯತ್ನವನ್ನ ಮಾಡಲಾಗಿದೆ. ರಾಂಪುರ ಗ್ರಾಮದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ಕಳ್ಳತನಕ್ಕೆ ಪ್ರಯತ್ನ. ಬ್ಯಾಂಕ್ನ ಸ್ಟ್ರಾಂಗ್ ರೂಮ್ ಓಪನ್ ಮಾಡೋದಕ್ಕೆ ಸರ್ಕಸ್ ಮಾಡಿದ್ದಾರೆ. ಬ್ಯಾಂಕ್ ಬೀಗ ಮುರಿದು ಸೈರನ್ ಬಂದ್ ಮಾಡಿದ್ರು. ಸ್ಟ್ರಾಂಗ್ ರೂಮ್ ಓಪನ್ ಮಾಡೋದಕ್ಕೆ ಆಗದೆ ಎಸ್ಕೇಪ್ ಆಗಿದ್ದಾರೆ ಕಿಡಿಗೇಡಿಗಳು. ಗಮನಿಸ್ತಾ ಇದ್ದೀರಿ ಯಾವ ರೀತಿ ಹರಸಾಹಸ ಪಡ್ತಾ ಇದ್ದಾರೆ ಬ್ಯಾಂಕ್ನ ಲಾಕರ್ ಓಪನ್ ಮಾಡುವಂತಹ ಕುರಿತಂತೆ. ಅಕ್ಟೋಬರ್ 24ರಂದು ಬೀಗ ಮುರಿದು ಕಳ್ಳತನಕ್ಕೆ ಯತ್ನವನ್ನ ಮಾಡಿದ್ದಾರೆ. 8 ಆರೋಪಿಗಳ ವಿರುದ್ಧ ಈಗಾಗಲೇ ಕೇಸ್ ದಾಖಲಾಗಿದೆ. ಮೂವರ ಬಂಧನ ಆಗಿರೋದು. ಮತ್ತೊಂದು ಬ್ಯಾಂಕ್ಗೆ ಹೊಂಚು ಹಾಕಿದ್ದಾಗಲೇ ಇಲ್ಲ ಈಗ ಪೊಲೀಸರು ಅವರನ್ನ ಲಾಕ್ ಮಾಡಿದ್ದಾರೆ. ಡಿಸೆಂಬರ್ 11ರಂದು ಹೊನ್ನಾಕಟ್ಟಿ ಕ್ರಾಸ್ ಬಳಿ ರಾತ್ರಿ 1:30 ಸುಮಾರಿಗೆ ಕಾರಲ್ಲಿ ಅನುಮಾನಾಸ್ಪದವಾಗಿ ಸಂಚರಿಸ್ತಾ ಇದ್ರು. ಈ ವೇಳೆ ಅನುಮಾನ ಬಂದು ಕಾರು ತಪಾಸಣೆ ಮಾಡಿದ್ದ ವೇಳೆ ಪೊಲೀಸರಿಗೆ ತಗಲಾಕೊಂಡಿದ್ದಾರೆ.